ನೀರಿನಲ್ಲಿ ಮುಳುಗಿದ ಯುವಕರಿಗಾಗಿ ಶೋಧ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರದ ನದಿಯಲ್ಲಿ ಶಶಿಕಾಂತ್ ಡಾಂಗೆ ಎಂಬ ಯುವಕ ಮುಳುಗಿ ಮೃತಪಟ್ಟ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಅದೇನು ಅಂತೀರಾ? ಮತ್ತೆ ಇಬ್ಬರು ಯುವಕರು ಶ್ರಾವಣ ಮಾಸದ ಪ್ರಯುಕ್ತ ಅಷ್ಟತೀರ್ಥ ಮಾಡುತ್ತಿದ್ದ ವೇಳೆ ಹದಿನಾರು ವರ್ಷದ ಪ್ರಕಾಶ್ ವಾಗ್ಮೊರೆ ಮತ್ತು ಹದಿನೆಂಟು ವರ್ಷದ ಸಕ್ಷೇಮ್ ಎಂಬ ಯುವಕರು ನೀರಿನಲ್ಲಿ ಮುಳುಗಿದ್ದಾರೆ ಎಂದು ತಿಳಿದು ಬಂದಿದೆ. ನೀರಿನಲ್ಲಿ ಮುಳುಗಿದ ಯುವಕರನ್ನು ಅಗ್ನಿಶಾಮಕ ದಳ ಕಾರ್ಯಾಚರಣೆ ಮಾಡುತ್ತಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ದೇವಲ್ ಗಾಣಗಾಪುರದ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ಕೂಡ ಸಕ್ರಿಯವಾಗಿ ಭಾಗಿಯಾದ ಪ್ರಯುಕ್ತ ಶೋಧ ಕಾರ್ಯ ಇನ್ನಷ್ಟು ಚುರುಕುಗೊಂಡಿದೆ.